ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
Welcome to Basavaraj Yadgir YouTube ಚಾನಲ್ಗೆ ನಾ ಏನು ಹೇಳಕ್ಕೆ ಬಂದೀನಿ ಅಂದ್ರೆ, ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ತೋರ್ಸಕ್ಕೆ ಬಂದೀನಿ ನೋಡ್ರಿ.
ನಿಮ್ಮೆಲ್ಲರಿಗೂ ಸ್ವಾಗತ.
ಚೆನ್ನಾಗಿದ್ರೆ ಸಪೋರ್ಟ್ ಮಾಡಿರಿ, ಚಾನಲ್ ಫಾಲೋ ಮಾಡಿರಿ. ತುಂಬ ತುಂಬ ಕಷ್ಟಪಟ್ಟು ಮಾಡಾಕತ್ತೀವಿ ನೋಡ್ರಿ. Welcome to.
Friends, ನೀವು ನೋಡ್ತಾ ಇದ್ದೀರಾ ಕ್ರಾಂತಿಕಾರಿ ಫ್ರೀಡಮ್ ಫೈಟರ್ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ, ಪುಣ್ಯಕ್ಷೇತ್ರ ಹುಟ್ಟಿರುವಂಥ ಜಾಗ. ಅಲ್ಲಿ ನಾನು ವಿಸಿಟ್ ಕೊಟ್ಟಿದ್ದೇನೆ. ನಮಸ್ಕರಿಸುತ್ತಾ ಮತ್ತೆ ಅವರ ದ್ವಾರ ಬಾಗಿಲಕ್ಕೆ ಹೋದರೆ, ತುಂಬ ಚೆನ್ನಾಗಿ ಕೋಟೆಯನ್ನು ಕಟ್ಟಿದ್ದಾರೆ. ಅವರ ಮೂರ್ತಿ ನೀವು ನೋಡ್ತಾ ಇದ್ದೀರಾ, ಇದೇ ದ್ವಾರ ಬಾಗಿಲು. ವೀರಪ್ಪ ದೇಸಾಯಿ ಅಂತ ಹೆಸರಿಗೆ ನೇಮಕ ಮಾಡಿದ್ದಾರೆ. ಇದ್ರ ಒಳಗಡೆ ಹೋದರೆ ಇನ್ನೂ ತುಂಬ ಒಳ್ಳೆ ಒಳ್ಳೆ ಸನ್ನಿವೇಶಗಳನ್ನು ಸೃಷ್ಟಿಸಿದ್ದಾರೆ. ಬನ್ನಿ ನೋಡೋಣ. ಇಲ್ಲಿ ಇದು ಅರಮನೆ, ಅವರು ಆಳ್ವಿಕೆ ನಡೆಸ್ತಿರುವಂಥ ಅರಮನೆ ಇದೆಲ್ಲ. ಅದರ ಬಗ್ಗೆ ಮಾಹಿತಿ ಕೂಡ ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಇದರಲ್ಲಿ ನೋಡ್ಬೋದು, ಇದು ನಿರ್ಮಾಣ ಆದ ಹೆಸರುಗಳು ಇದ್ದಾವೆ. ಇಲ್ಲಿ ಅಂತೂ ಆಗಿನ ಕಾಲದಲ್ಲಿ ಕುರಿ ಮೇಯಿಸೋದು, ಆಗಿನ ಉಡುಗೆ ತೊಡುಗೆಗಳು, ಅಜ್ಜರು ನೋಡ್ರಿ ಹೆಂಗಿದ್ದಾರೆ, ಕೋಳಿ ನಾಯಿ ಮರಿಗಳು, ಆಗಿನ ಸಿಚುವೇಶನ್ ಸಂದರ್ಭ ಪ್ರತಿಯೊಂದನ್ನು ಕೂಡ ಮೂರ್ತಿಗಳ ಮೂಲಕ ಚೆನ್ನಾಗಿ ತೋರಿಸಿದ್ದಾರೆ. ಇದು ಅವರಪ್ಪ ಹುಲಿ ಜೊತೆ ಹೋರಾಟ ಮಾಡಿದ್ದು, ಆಮೇಲೆ ಇವರೆಲ್ಲ ಗೆದ್ದು ಬಂದಿದ್ದ ಸಂಭ್ರಮಿಸಿದ ಕ್ಷಣ. ಮನೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ತೊಟ್ಟಿಲ ಕಾರಣದ್ದು ಅದು. ಅದ್ರ ಪ್ರತಿಯೊಂದರ ಮಾಹಿತಿ ಕೂಡ ಅವರು ಬೋರ್ಡಲ್ಲಿ ಬರೆದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀವಿ ನಾವು ಗೆದ್ದ ಇದು ಹೋರಾಡಿ ಗೆದ್ದಿರುವಂಥ ಖುಷಿ ಸಂಭ್ರಮ ಆಚರಣೆ ಮಾಡೋದು ಪ್ರತಿಯೊಬ್ಬರ ಮೂರ್ತಿ, ಆ ಮೂರ್ತಿಯಲ್ಲೇ ಅವರ ಹರ್ಷವನ್ನು ತುಂಬ ಚೆನ್ನಾಗಿ ಪಡಿಸಿದ್ದಾರೆ ಮೂರ್ತಿಯಲ್ಲಿ. ಇದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲಿ ನೀಡಿದ್ದಾರೆ, ಕನ್ನಡ ಇಂಗ್ಲೀಷಲ್ಲಿ ನೀಡಿದ್ದಾರೆ, ಎಲ್ಲರಿಗೂ ಅರ್ಥ ಆಗಲಿ ಅಂತ. ಭರಮಪ್ಪ ಗೆದ್ದಿರೋದಂತೆ ನೋಡಿ ಜನರೇ. ತುಂಬ ಜನ ವಿಸಿಟ್ ಕೊಡ್ತಾರೆ, ಎಲ್ಲ ಇದನ್ನ ನೋಡ್ತಾ ಇರ್ತಾರೆ. ಇಲ್ಲಿ ಬಂದಿದ ತಕ್ಷಣ ನಿಮ್ಗೆ ಇನ್ನೂ ತುಂಬ ಜಾಸ್ತಿ ಇನ್ಫಾರ್ಮೇಷನ್ನೇ ಸಿಗುತ್ತೆ. ಬರ್ತಾ ಇರ್ತಾರೆ ಜನ. ಒಂದು ಪುಣ್ಯಕ್ಷೇತ್ರ ಅಂತ ಮಾಡಿದ್ದಾರೆ.
ಇಲ್ಲಿ ನೋಡ್ತಾ ಇದ್ದೀರಾ, ಅವರು ಗುಂಡುಕಲ್ಲು ಆಮೇಲೆ ಗರಡಿ ಮನೆ ತರ ಒಂದು ವಸ್ತುಗಳು ಇರ್ತಾವಲ್ಲ, ಅದನ್ನು ತಗೊಂಡು ಪ್ರಾಕ್ಟೀಸ್ ಮಾಡ್ತಾ ಇರೋದು. ಯುದ್ಧ ಪ್ರಾಕ್ಟೀಸ್ ಮಾಡೋದು, ಕುಸ್ತಿ ಪ್ರಾಕ್ಟೀಸ್ ಮಾಡೋದು, ಅವೆಲ್ಲ ತುಂಬಾ ಮೂರ್ತಿಗಳಲ್ಲಿ ಮೂರ್ತಿಗಳ ಮೂಲಕ ಅವರು ತುಂಬಾ ವಿಶ್ಲೇಷಣವಾಗಿ ವಿವರಿಸಿದ್ದಾರೆ. ಇದರ ಮಾಹಿತಿ ಕೂಡ ಇಲ್ಲಿ ಇದೆ. ಪೈಲ್ವಾನ್ ರಾಯಣ್ಣನಿಗೆ ಖಡ್ಗ ನೀಡಿ ಗೌರವ ಪ್ರಶಸ್ತಿ. ಅವರು ಇಲ್ಲಿ ಚೆನ್ನಮ್ಮ ತಾಯಿ ಸಂಗೊಳ್ಳಿ ರಾಯಣ್ಣನಿಗೆ. ಇದು ಚೆನ್ನಮ್ಮ ತಾಯಿಯ ಆಸ್ಥಾನ. ಅಲ್ಲಿ ಇವರು ಚೆನ್ನಮ್ಮ ತಾಯಿಯ ಬಲಗೈ ಬಂಟನಾಗಿರ್ತಾರೆ, ಮುಖ್ಯ ಸೇನಾನಿಯಾಗಿರ್ತಾರೆ. ಹಾಗಾಗಿ ಸೇನಾ ಮುಖ್ಯಸ್ಥ ಆಗಿರೋದ್ರಿಂದ ಅವರ ಶೌರ್ಯ ಮತ್ತು ಅವರು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಗೆದ್ದಿರುವುದರಿಂದ ಅವರಿಗೆ ಖಡ್ಗವನ್ನು ಕೊಡುಗೆಯಾಗಿ ನೀಡಿರತಕ್ಕಂಥದ್ದು. ನೋಡಿ, ಈ ಸಭೆಯಲ್ಲಿ ಕೂಡ ಬ್ರಿಟಿಷರು ನಿಮಗೆ ಕಾಣಿಸ್ತಾ ಇದ್ದಾರೆ ಅನ್ಕೋತೀನಿ. ಪ್ರತಿಯೊಂದು ತೀರ್ಮಾನವೂ ಕೂಡ ನಮ್ಮ ತಾಯಿಯ ಆದೇಶದಂತೆಯೇ ನಡೀತಿತ್ತು. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಮುಂದೆ ಆರ್ಭಟಿಸಿದ ಕ್ಷಣ ಇದು ಯುದ್ಧ ಸ್ಥಳ. ಅವರ ಹೋರಾಡಿ ನಮ್ಮ ಜಾಗವನ್ನು ಉಳಿಸಿಕೊಂಡಿರುವಂತ ಕ್ಷಣ ಇದು. ಅದನ್ನು ಪ್ರತಿಯೊಂದು ಮೂರ್ತಿ, ಪ್ರತಿಯೊಬ್ಬರ ಮೂರ್ತಿ ಎಷ್ಟು ಚೆನ್ನಾಗಿ ಮಾಡಿದೆ ಜನರೇ. ಪ್ರತಿಯೊಂದು ಮೂರ್ತಿ ಕೂಡ ಒಂದೊಂದು ಮಹತ್ವವನ್ನು ತಿಳಿಸಿಕೊಡ್ತದೆ. ಮೊದಲ ಆಂಗ್ಲೋ ಕಿತ್ತೂರು ಯುದ್ಧ, ಫಸ್ಟ್ ಆಗಿ ಮೊದಲಿಗೆ ನಡೆದಿರೋಂಥ ಈ ಯುದ್ಧದಲ್ಲಿ ಬಹಳ ಅದ್ಧೂರಿಯಿಂದ ವಿಜಯಶಾಲಿ ಆಗ್ತಾರೆ. ಎಲ್ಲರ ಬ್ರಿಟಿಷರನ್ನು ಬಗ್ಗು ಬಡಿದು ಹಾಕ್ತಾರೆ. ನೋಡ್ತಾ ಇದ್ದೀರಾ ಜನರೇ, ನೀವೆಲ್ಲ ನೋಡಿ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮೂಮೆಂಟಿಂಗ್ ಅಲ್ಲಿ ಫೋಟೋ ತೆಗೆದ್ಬಿಟ್ಟು ಅದನ್ನೇ ಮೂರ್ತಿಯಾಗಿ ಮಾಡಿರೋ ತರ ಮಾಡಿದ್ದಾರೆ. ಕೋಟೆ ನಿಮ್ಗೆ ಕಾಣ್ತಾ ಇದೆ ಅನ್ಕೋತೀನಿ. ಇಲ್ಲಿ ಕೋಟೆ, ಈ ಕೋಟೆನ ದಾಟಿ ಬರೋಷ್ಟೊತ್ತಿಗೆ ಅವ್ರನ್ನೆಲ್ಲ ಹೊಡೆದಾಕ್ಬಿಡ್ತಾರೆ. ಆ ಥರ ಒಂದು ವ್ಯವಸ್ಥೆ ಇತ್ತು ಅಲ್ಲಿ. ತುಂಬಾ ಕಷ್ಟಕರ ಸನ್ನಿವೇಶನೇ ಇರುತ್ತೆ. ಆದರೂ ಅವರು ನುಗ್ಗಿ ಬರೋ ಸಮಯದಲ್ಲಿ ಸಂಗೊಳ್ಳಿ ರಾಯಣ್ಣ ಅವರು ಯುದ್ಧ ಶುರು ಮಾಡಿ ಸೈನಿಕರನ್ನು ಬಿಟ್ಟಿರ್ತಾರೆ. ಸೈನಿಕರು ಯುದ್ಧ ನಡೀತಾ ಇರುತ್ತೆ. ಆಗ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಅವರು ಪ್ರವೇಶ ಮಾಡ್ತಾರೆ. ನೋಡ್ತಾ ಇದ್ದಾರೆ ಜನರೇ, ಹೇಗೆಲ್ಲ ಹಾಗೆ ಮುಂದೆ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಆಗಿನ ಜನ ನಮ್ಮ ನೆಲ ಜಲ ಭಾಷೆ ಯುದ್ಧಕ್ಕೆ ಸಿದ್ಧ ಆಗುವಂತ ಕಹಳೆಯನ್ನು ಊದುವಂತ ಸನ್ನಿವೇಶ ಇದು.
ಯುದ್ಧ ಬಂದು ನೋಡಿದ್ರು ಕೂಡ ಉಳ್ಸೋಕೆ.
ಇದರ ಮಾಹಿತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಯುದ್ಧಕ್ಕೆ ಒಂದು ಆಹ್ವಾನ ನೀಡುವಂತ ಸನ್ನಿವೇಶ ಇದು. ನೋಡಿ ಜನರೇ, ನಮ್ಮ ಜನರು ಎಷ್ಟು ತಮ್ಮ ನೆಲ ಜಲ ಭಾಷೆಗೋಸ್ಕರ ಎಂಥ ಸಮಯ ಆದರೂ ಕೂಡ ಯುದ್ಧದ ಸನ್ನಿವೇಶ, ಯುದ್ಧದ ಒಂದು ಕೂಗು ಬಂದಿದ ತಕ್ಷಣ ಹೆಂಗೆ ಬಂದು ಹೋರಾಟ ಮಾಡಿ ಅವರು ತಮ್ಮ ಪ್ರಾಣ ಬಲಿದಾನಗಳನ್ನು ನೀಡಿದ್ದಾರೆ. ನೋಡಿ ಅಲ್ಲಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನವರು ನೋಡಿ ಯಾವ ಅವರ ಧೈರ್ಯ ಮತ್ತು ಶೌರ್ಯ ಮತ್ತು ತ್ಯಾಗ ತುಂಬ ಅಗಾಧವಾದದ್ದು. ಇದರ ಮಾಹಿತಿ ಕೂಡ ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧ ಇದು. ಒಂದನೇ ಆಂಗ್ಲೋ ಕಿತ್ತೂರು ಯುದ್ಧ ನೋಡಿದೆ. ಅಲ್ಲಿ ಹೋಗಿದ ತಕ್ಷಣ ನನಗೆ ಒಂಥರ ಇವಾಗ ಯುದ್ಧ ನಡೀತಾ ಇದೆಯೇನೋ ಅನ್ನೋ ಫೀಲೇ ಭಾಸವಾಗ್ತಿತ್ತು. ಇದು ಸಂಚು ಹಾಕಿ ಹಿಡಿದಿರುವಂಥ ಸನ್ನಿವೇಶ ಇದು. ರಾಣಿ ಚೆನ್ನಮ್ಮನ ಬಂಧನ ಇದು. ನಿಜವಾಗ್ಲೂ ಸ್ನೇಹಿತರೆ, ಇದೆಲ್ಲ ಸನ್ನಿವೇಶ ನೋಡ್ತಾ ಇದ್ರೆ ನಮಗೆ ರಕ್ತ ಉಕ್ಕಿ ಬರ್ತೈತೆ, ರಕ್ತ ಕುದೀತೈತೆ, ಬಿಸಿ ರಕ್ತ. ಸಂಗೊಳ್ಳಿ ರಾಯಣ್ಣನ ಕೂಡ ಇಲ್ಲಿ ಬಂಧಿಸಿದ್ದಾರೆ. ಧಾರವಾಡ ಅಂತ ನೋಡಿ ಜನರೇ. ಜೈಲಿನಲ್ಲಿ ರಾಯಣ್ಣನ ಬಿಡುಗಡೆ, ಜೈಲಿನಲ್ಲಿ ಮರುಗಿದ್ದಾನೆ. ಸಂಚು ಹಾಕಿ ಹಿಡಿದಿರೋಂಥದ್ದು ಜನರೇ, ಇದೆಲ್ಲ ನಮ್ಮವರೇ ನಮಗೆ ಮೋಸ ಮಾಡಿದಂಥ ಘಟನೆಗಳು ನೀವು ನೋಡ್ಬೋದು. ಅದ್ರ ಒಳಗಡೆ ಎಲ್ಲ ನೋಡಿದಾಗ ಅವರು ತಯಾರಿ ಮಾಡ್ತಾ ಇರುವಂಥದ್ದು, ಅಭ್ಯಾಸ ಮಾಡ್ತಾ ಇರುವಂಥದ್ದು ಕೂಡ ಎಲ್ಲನೂ ಇಲ್ಲಿ ಸಿಗುತ್ತೆ. ಮುಂದಿನ ತಯಾರಿ, ಮುಂದಿನ ಯುದ್ಧಕ್ಕಾಗಿ ಅವರು ತಯಾರಾಗ್ತಾ ಇರ್ತಾರೆ. ಆಯುಧಗಳನ್ನು ಕೂಡ ಅವರೇ ತಯಾರು ಮಾಡ್ಕೊಳ್ತಾ ಇದ್ರು. ಇಲ್ಲಿ ರಾಯಣ್ಣನ ಸಂಚು ಹಾಕುವ ಕುರಿತು ಎಲ್ಲರೂ ಒಂದು ಸಭೆ ನಡೆಸಿಬಿಟ್ಟು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಪೊಲೀಸರು ಹಾಗೆ ನಮ್ಮ ಜನ ಎಲ್ಲರೂ ಸೇರಿಬಿಟ್ಟು ಬಂಧಿಸ್ತಾರೆ. ಇದು ನೋಡ್ತಾ ಇದ್ದೀರಾ ನೀವು ಜೈಲು, ರಾಯಣ್ಣ ಬಂಧನ ಆಗಿರುವಂಥ ಜೈಲು. ಇದು ನೋಡ್ತಾ ಇದ್ದೀರಾ ಆಗಿನ ಜನರ ಮನೆ ವ್ಯವಸ್ಥೆ, ಆಮೇಲೆ ಕೆಲಸ ಕಾರ್ಯದ ಬಗ್ಗೆ, ಉಡುಗೆ ತೊಡುಗೆಗಳ ಬಗ್ಗೆ, ವಾತಾವರಣ ಹೇಗಿತ್ತು ನೋಡಿ ಜನರೇ. ಇದನ್ನೆಲ್ಲ ನೋಡ್ತಾ ಇದ್ರೆ ಆ ವಾತಾವರಣ ಇನ್ನೂ ನಮಗೆ ಅದೇ ವಾತಾವರಣದಲ್ಲಿ ನಾವು ಹೋಗ್ಬೇಕಂತ ಅನ್ನಿಸ್ತಾ ಇದೆ ಇದನ್ನ ನೋಡಿ.
ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಕೂಡ ಇದೇ ಥರ ಕೈ ಹಿಡಿತಾ ಇದ್ಲು. ಚೆನ್ನಾಗಿ ಎಲ್ಲ ಹೇಳ್ತಾಯಿದ್ರು, ಕತೆಗಳನ್ನೆಲ್ಲ ಹೇಳ್ತಾಯಿದ್ರು. ಆ ಕತೆಗಳ ಮೂಲಕ ನಾವು ತುಂಬ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ಕಲ್ತಿದ್ದೇವೆ, ಪಡ್ಕೊಂಡಿದ್ದೇವೆ ಅವರಿಂದ. ನೋಡಿ ಜನರೇ, ನೀವು ಬೇಕಂದರೆ ನಿಮ್ಮ ಅಜ್ಜ ಅಜ್ಜಿಂದರು, ಅವ್ರ ಅಜ್ಜ ಅಜ್ಜಿಂದರು ಹೇಗಿದ್ದರು, ಅವ್ರ ಕಾಲದಲ್ಲೆಲ್ಲ ಏನೆಲ್ಲ ನಡೀತಾ ಇತ್ತು, ಹೇಗಿತ್ತು ಪ್ರಪಂಚ, ಜನ ಹೇಗಿದ್ದರು, ವ್ಯವಸ್ಥೆ ಹೆಂಗಿತ್ತು, ಅದ್ರ ಬಗ್ಗೆ ನೀವು ಕೇಳ್ತಾ ಹೋದರೆ ಇವಾಗಿಂದು ಅವಾಗೂ ಕಂಪೇರ್ ಮಾಡಿಕೊಂಡ್ರೆ ಅವಾಗ ಅಷ್ಟೆಲ್ಲ ಕಷ್ಟ ಇದ್ರೂ ಹಂಗೆಲ್ಲ ಅಷ್ಟು ಚೆನ್ನಾಗಿ ಬದುಕ್ತಿದ್ರು. ಇವಾಗ ಎಲ್ಲ ವ್ಯವಸ್ಥೆ ಅನುಕೂಲ ಮಾಡಿಕೊಟ್ರು ಜನಗಳಿಗೆ ಬದುಕೋದು ಕಷ್ಟ ಆಗಿಬಿಟ್ಟಿದೆ. ಆ ಥರ ಸಿಚುವೇಶನ್ ಆಗಿಬಿಟ್ಟೈತೆ. ಈಗಲೂ ನಮ್ಮ ಉತ್ತರ ಕರ್ನಾಟಕ ಅಥವಾ ಕೆಲವು ಕರ್ನಾಟಕದ ಕೆಲವೊಂದು ಹಳ್ಳಿಗಳಲ್ಲಿ ಕೂಡ ಈ ವ್ಯವಸ್ಥೆಗಳು ಇನ್ನೂ ಇದ್ದಾವೆ. ಎಲ್ಲ ದನ ಕರು ಮೇಯಿಸ್ಕೊಂಡು, ಜಮೀನು ಕೆಲಸ ಮಾಡಿಕೊಂಡು, ಮನೆ ಕೆಲಸ, ವಾತಾವರಣ ಹಾಗೇ ಇದೆ ಕೆಲವೊಂದು ಕಡೆ. ಊರಿಗೆಲ್ಲ ಬಂದು ಮಾತುಕತೆ ನಡೆಸುವಂಥ ಜಾಗ ಇದು. ಇದರಲ್ಲಿ ಒಬ್ಬ ಊರಿನ ಮುಖಂಡರಂತ ಕೂಡ ಮಾಡ್ತಾ ಇರ್ತಾರೆ, ಹಿರಿಯರಂತ ಮಾಡ್ತಾ ಇರ್ತಾರೆ. ಒಂದಿಬ್ಬರನ್ನ ನೇಮಕ ಮಾಡಿಬಿಟ್ಟು ಅವ್ರ ಮೂಲಕ ಕೆಲವೊಂದು ವಿಚಾರಗಳನ್ನು ವಿಚಾರಿಸಿ ನಡೀತಾ ಇರುವಂಥ ಸನ್ನಿವೇಶ ಅಥವಾ ಸಂದರ್ಭದ ಬಗ್ಗೆ ಏನು ಮಾಡೋಣ, ಎಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ, ಈ ಪರಿಸ್ಥಿತಿಯಿಂದ ಹೊರಬರೋದು ಹೇಗೆ, ಏನು ಮಾಡೋದು ಅಂತ ಕೂಡ ಇದು ಮಾಡ್ತಾಯಿದ್ರು. ಕಂದಾಯ ಕೊಡಲು ಕೆಂಚಮ್ಮನ ನಿರಾಕರಣೆ. ನೋಡ್ತಾ ಇದ್ದೀರಾ ನೀವು, ಇನ್ಫಾರ್ಮೇಷನ್ ನಿಮಗೆ ಪ್ರತಿಯೊಂದು ಕೂಡ ಕೊಟ್ಟಿದ್ದಾರೆ ಅವರು. ಚೆನ್ನಮ್ಮ ತಾಯಿ ತಾನು ಬಂಧನ ಆಗಿರೋದಕ್ಕಿಂತ ರಾಯಣ್ಣ ಬಂಧನವಾಗಿದ್ದಾನಲ್ಲ, ಅಲ್ಲಿನ ಜನರು ಸ್ವತಂತ್ರವಾಗಿರಲು ಸಾಧ್ಯವಿಲ್ಲ ಅನ್ನೋದೇ ಕೊರಗೆ ಅವರಿಗೆ ತುಂಬ ಕಾಡ್ತಾ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕಲ್ಲು ಇಡ್ತಾರೆ ಅವ್ರ ಮೇಲೆ ನೋಡಿ. ಯಾವ ಥರ ಶಿಕ್ಷೆ ಕೊಡ್ತಾ ಇದ್ದಾರೆ. ಅದು ಯಾರು ಬೇರೆ ಯಾರು ಅಲ್ಲ ಜನರೇ, ನಮ್ಮವರೇ ನಮ್ಮವರೇ ನಮಗೆ ಅಷ್ಟು ಶಿಕ್ಷೆ ಕೊಡುವಂಥ ಸಮಯ ಸೃಷ್ಟಿಯಾಗ್ಬಿಟ್ಟಿತ್ತು ಆಗಿನ ಸಮಯದಲ್ಲಿ. ಕೆಲವೊಬ್ಬರು ಯಾರ ಸರ್ಕಾರ ಯಾರ ಆಳ್ವಿಕೆ ನಡೀತಾ ಇರುತ್ತೆ ಅವರಿಗೆ ಒಂದು ಅವರ ಪರವಾಗಿಯೇ ಕೆಲವೊಬ್ಬರು ಕೆಲಸ ಮಾಡ್ತಾಯಿದ್ರು. ಸ್ವಾತಂತ್ರ್ಯ ಮತ್ತು ನ್ಯಾಯ ನೀತಿ ಧರ್ಮದ ಬಗ್ಗೆ ಯಾರು ಹೋರಾಡೋರು ತುಂಬ ಕಡಿಮೆ ಇದ್ದರು. ಹಾಗೆ ಸತ್ಯ ಮತ್ತು ನ್ಯಾಯದ ಪ್ರಕಾರ ಧ್ವನಿ ಎತ್ತಿದವರಿಗೆ ಶಿಕ್ಷೆ ಕೊಡಲಾಗ್ತಿತ್ತು. ಅವರ ಆದೇಶದಂತೆ ಸ್ವತಂತ್ರ ಇಲ್ಲದೆ ಬದುಕುವಂಥ ಜೀವನ ನಮಗೆ ಬೇಡ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಶಿಕ್ಷೆ ಕೊಡ್ತಾ ಇದ್ದಾರೆ. ಇದರ ಮಾಹಿತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಕೆಂಚಮ್ಮಳಿಗೆ ಶಿಕ್ಷೆ ಅಂದರೆ ಸಂಗೊಳ್ಳಿ ರಾಯಣ್ಣವರ ತಾಯಿ, ಅವರಿಗೆ ಕೂಡ ಶಿಕ್ಷೆ ಕೊಡೋದಂಥ ಸನ್ನಿವೇಶವನ್ನು ಸೃಷ್ಟಿ ನಡೆದಿರೋದ್ರ ಬಗ್ಗೆ ಇದು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅವರ ಒಂದು ಸ್ಥಿತಿಗಳ ಬಗ್ಗೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯ ಮೂರ್ತಿ ಮತ್ತು ಅವರ ಆರೋಹಣದ ಕುರಿತು ವಿಶ್ಲೇಷಣೆ ಮಾಡಿದ್ದಾರೆ. ಇಲ್ಲಿ ತಿಳಿದಿರುವಂಥ ಮಾಹಿತಿ ನೀವು ನೋಡಿದ್ದೀರಾ ಅನ್ಕೋತೀನಿ. ಕೆಂಚಮ್ಮಳಿಗೆ ಕೊಡ್ತಿರುವಂಥ ಶಿಕ್ಷೆ ಮತ್ತು ನೋವನ್ನು ತಡೆಯಲಾರದೆ ಸಂಗೊಳ್ಳಿ ರಾಯಣ್ಣ ಬರ್ತಾನೆ ತಪ್ಪಿಸ್ಕೊಂಡು.
ಕುಲಕರ್ಣಿಗೆ ಬಂದು ಹೊಡಿತಾನೆ ಜನರೇ, ಹೊಡೆದ್ಬಿಟ್ಟು ಜೀವದಾನ ಮಾಡಿ ಕಳಿಸ್ತಾನೆ, ಬೆದರಿಕೆ ಹಾಕಿ ಕಳಿಸ್ತಾನೆ. ಅವಾಗ ಕೆಲವೊಂದು ಪದ್ಧತಿಗಳಿದ್ವು. ಈ ಜಮೀನು ಮೇಲೆ ಆಗಿರೋದು, ಈ ಜಾಗದ ಮೇಲೆ, ಇರೋ ಮನೆ ಮೇಲೆ, ತಿನ್ನೋ ಅನ್ನದ ಮೇಲೆ ಕೂಡ ಒಂದು ರೀತಿಯಿಂದ ಪದ್ಧತಿಯನ್ನು, ನೀತಿ ನಿಯಮಗಳನ್ನು ಹೂಡಿಕೆ ಮಾಡಿ ಜನರಿಗೆ ತುಂಬ ಶಿಕ್ಷೆಗಳನ್ನು ಕೊಡ್ತಿದ್ರು. ಅದನ್ನು ಸಹಿಸಲಾರದೆ ಕೆಲ ಜನರು ಅದರ ವಿರುದ್ಧ ಹೋರಾಡಲು ಸಿದ್ಧರಾದರು. ಸುರಪುರ ನಾಯಕರ ನೆರವು ಕೇಳಲು ಬಂದಿದ್ದು ಇದು. ಇಲ್ಲೊಂದು ಗುಡ್ಡ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ಒಂದು ಸಭೆ ನಡೆಸ್ತಾರೆ. ಸಭೆ ನಡೆಸ್ಬಿಟ್ಟು ನಡೀತಿರುವುದರ ಬಗ್ಗೆ ಪ್ರತಿಯೊಂದು ಮಾಹಿತಿ ನೀಡಿ ಸೈನ್ಯದ ನೆರವನ್ನು ಕೇಳಲು ಬರ್ತಾರೆ. ಒಂದು ಸಲ ಇವರು ನಿರ್ಧಾರ ಮಾಡಿದರೆ ಪಡೆದೇ ತೀರೋ ತನಕ ವಾಪಸ್ ಹೋಗಲ್ಲ. ಆ ಥರ ಒಂದು ಮೊಂಡು ಧೈರ್ಯದವರು ಇವರೆಲ್ಲ. ನಾವು ಪಡೆದೇ ತೀರಬೇಕು, ನಾವು ಸ್ವತಂತ್ರ ಆಗಲೇಬೇಕು ಅಂತ ಹೋರಾಡಿದಂಥ ಪ್ರತಿಯೊಂದು ಘಟನೆ ಕೂಡ ಇಲ್ಲಿ ತಿಳಿಸ್ಕೊಡ್ತವೆ. ಹಲಗಲಿದಾಗಿರ್ಬೋದು, ಬೆಳಗಾವಿ, ಖಾನಾಪುರ, ಸುರಪುರ ನಾಯಕರ ನೆರವು ಇವೆಲ್ಲ ನೋಡ್ತಾ ಇರ್ಬೋದು ಜನರು. ಪ್ರತಿಯೊಂದು ಕೂಡ ಇಲ್ಲಿ ಮಾಹಿತಿ ನೀಡ್ತಾ ಇದ್ದಾರೆ. ಲೆಕ್ಕಿಸದೆ ಪ್ರತಿಯೊಬ್ಬರ ಎದುರು ಕೂಡ ಅವರು ಮಾತಿನ ಮೂಲಕ ಅಥವಾ ಯುದ್ಧ ಮಾಡೋದ್ರ ಮೂಲಕ ಎಲ್ಲದಕ್ಕೂ ರೆಡಿ ಇದೀವಿ ಅಂತ ಹೇಳ್ತಾ ಇದ್ರು ಜನ. ಒಟ್ಟಿಗೆ ಊಟ ಮಾಡ್ತಾ ಇರುವಂಥ ಸಿಚುವೇಶನ್ ಇದು. ಸಹಾಯ ಪಡ್ಕೊಂಬಂದಿದ ತಕ್ಷಣ ಅವ್ರ ಹತ್ರ ಯುದ್ಧ ಮಾಡಿರ್ತಾರೆ, ಜಗಳ ಆಡಿರ್ತಾರೆ, ಗೆದ್ದುಬಿಟ್ಟು ಪಡ್ಕೊಂಬಂದಿರೋಂಥ ಇದು ಉತ್ಸವದ ಸಂಭ್ರಮ.
ಇಲ್ಲಿ ಬೆಂಕಿ ಹಾಕುತ್ತಿರುವುದು ನೀವು ಗಮನಿಸಬಹುದು ಜನರೇ. ಆಗ ನಡೆದಿರುವಂಥ ಘಟನೆ ಇದು. ಮನೆಗೆ ಬೆಂಕಿ ಹಾಕ್ತಾರೆ. ಇಲ್ಲಿ ನಮ್ಮ ಜನ ಬ್ರಿಟಿಷರನ್ನು ಮಣಿಸುವಂಥ ಸನ್ನಿವೇಶ ಇದು. ಆಗಿನ ತರಕಾರಿ ಮಾರುಕಟ್ಟೆ ಬಗ್ಗೆ ಕೂಡ ಇಲ್ಲಿ ವಿವರಿಸಿದ್ದಾರೆ. ವ್ಯಾಪಾರ ವ್ಯವಹಾರ ವಹಿವಾಟು ನಡೀತಾ ಇರುವಂಥ ಸನ್ನಿವೇಶ ಇದು. ನೋಡ್ತಾ ಇದ್ದೀರಾ ನೀವು, ಪ್ರತಿಯೊಂದು ತರಕಾರಿ ಕೂಡ ಒಂದು ಕೆತ್ತನೆಯಲ್ಲಿ ಅಂದರೆ ಅದೇ ಇವಾಗ ಏನೋ ಪ್ರೆಸೆಂಟ್ ನಡೀತಾ ಇದೆಯೇನೋ, ಇವಾಗ ಇದೆಯೇನೋ, ತಗೊಂಡು ತಿನ್ಬೋದೇನೋ ಅನ್ನೋ ಒಂದು ಕುತೂಹಲಕಾರಿಯಾಗಿ ಮೂರ್ತಿಗಳನ್ನು ಮಾಡಿದ್ದಾರೆ. ಸುಪಾರಿ ಕಿಲ್ಲರ್ ಸಂಗೊಳ್ಳಿಯ ನೇರ ಯುದ್ಧ. ಕಿತ್ತೂರು ಕೋಟೆನ ಮುತ್ತಿಗೆ ಹಾಕ್ತಾರ. ಈ ಸಮಯದಲ್ಲಂತೂ ತುಂಬ ದೊಡ್ಡ ಯುದ್ಧನೇ ಆಗುತ್ತೆ ಜನರೇ. ಇದು ಕೊನೆಯ ಯುದ್ಧ ಅಂತಲೇ ಹೇಳ್ಬೋದು. ಈ ಯುದ್ಧದಲ್ಲಿ ರಾಯಣ್ಣನ ಬಂಧನ ಒಂದು ಮಾಡುವುದರ ಕುರಿತು ಪ್ಲಾನ್ ನಡೆಸ್ತಾರೆ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಜನರು ಸ್ನಾನಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮವರೇ ನಮಗೆ ಮೋಸ ಮಾಡಿದಂಥ ಸನ್ನಿವೇಶ ಅನ್ಕೋತೀನಿ. ಊರಿನ ಹಿರಿಯರು ಮುಖಂಡರು ಅಂತ ಅವರ ಮಾತಿಗೆ ಬೆಲೆ ಕೊಟ್ಟು ಅವರ ಮೇಲೆ ನಂಬಿಕೆ ಇಟ್ಟು ಸ್ನಾನಕ್ಕೆ ಹೋಗ್ತಾರೆ. ಖಡ್ಗ ಕೂಡ ಅವರಿಗೆ ನೀಡ್ತಾರೆ. ಒಂದೊಂದು ಮೊಮೆಂಟಿಂಗ್ ಚಿತ್ರ ಕೂಡ ಒಂದೊಂದು ಕಥೆನೇ ಹೇಳುತ್ತೆ. 1830ಲಿ ಅಟ್ಯಾಕ್ ಮಾಡ್ತಾರೆ, ಲೂಟಿ ಮಾಡ್ತಾ ಇರೋಂಥ ಜಾಗ. ಇಲ್ಲಿದೆ ನೋಡಿ ಜನರೇ, ಸ್ನಾನ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರನ್ನು ಅಟ್ಯಾಕ್ ಮಾಡಿ ಮುತ್ತಿಗೆ ಹಾಕಿ ಅವರನ್ನು ಬಂಧಿಸಿರುವಂಥ ಸನ್ನಿವೇಶ ಇದು. ನೀವು ನೋಡಿರ್ಬೋದು, ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರು ದರ್ಶನ್ ಮೂವಿಲಿ ಕೂಡ ಇದನ್ನು ತೋರಿಸಿದ್ದಾರೆ. ನೋಡಿ, ಅವರು ರಾಯಣ್ಣನವರ ಖಡ್ಗ ಅವರ ಕೈಯಲ್ಲಿ ಕೊಟ್ಟಿರ್ತಾರೆ. ಮುತ್ತಿಗೆ ಹಾಕಿದ ತಕ್ಷಣ ಅವರು ಖಡ್ಗ ಕೊಡದೇನೆ ಹಾಗೆ ಓಡ್ತಾ ಇರ್ತಾರೆ. ಆ ಸನ್ನಿವೇಶನೂ ಕೂಡ ಇಲ್ಲಿ ತುಂಬ ವಿವರವಾಗಿ ವಿವರಿಸಿದ್ದಾರೆ. ನೋಡಿ, ನಮ್ಮ ರಾಯಣ್ಣನ ಪಕ್ಕ ಸುತ್ತಮುತ್ತ ಇರೋರು ನಮ್ಮವರೇ ಇದ್ದಾರೆ. ಅವರ ಸಂಚು ಮಾಡಿ ಈ ಬ್ರಿಟಿಷರನ್ನು ಕರೆಸಿ ಬಂಧಿಸಿಕೊಟ್ಟಿದ್ದು. ಬಂಧಿಸಿದ ನಂತರ ಪ್ರಥಮ ವಿಚಾರಣೆ ಇದು. ಮೊದಲಿಗೆ ಅವರನ್ನು ವಿಚಾರಿಸ್ತಾರೆ. ನೋಡಿ ಜನರ, ಆಗಿನ ನ್ಯಾಯಾಲಯದ ಬ್ರಿಟಿಷರ ನ್ಯಾಯಾಲಯದ ವ್ಯವಸ್ಥೆ ಹೇಗಿತ್ತು.
ಅವರು ನೀಡುವ ತೀರ್ಪುಗಳೇ ನಮ್ಮ ನಿಯಮಗಳಾಗಿದ್ದವು. ಕೊನೆಗೆ ಅವರಿಗೆ ಗಲ್ಲು ಶಿಕ್ಷೆಯನ್ನು ತೀರ್ಮಾನ ಮಾಡ್ತಾರೆ. ಗಲ್ಲು ಶಿಕ್ಷೆ ನಡೆಯುವಂಥ ಸ್ಥಳ ಇದು. ನಮ್ಮ ಜಲ, ನೆಲ, ಭಾಷೆ ಮತ್ತು ನಮ್ಮ ಊರು, ನಮ್ಮ ಕರ್ನಾಟಕ, ನಮ್ಮ ದೇಶ, ನಮ್ಮ ಸಂಪತ್ತಲ್ಲಿ ನಾವು ಬದುಕಬೇಕಂತ ಹೋರಾಡ್ತಿರುವಂಥ ವ್ಯಕ್ತಿಗೆ ಈ ದಿನ ಗಲ್ಲಿಗೇರಿಸುವಂಥ ಸನ್ನಿವೇಶ ಕೂಡ ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಈ ಸನ್ನಿವೇಶದಲ್ಲಿ ಅವರ ತಾಯಿಯ ರೋದನೆ ಅಂತೂ ಮುಗಿಲು ಮುಟ್ಟಿರುತ್ತೆ. ರಾಯಣ್ಣನ ಜಾತ್ರೆ ಕೂಡ ಅಲ್ಲಿ ಮಾಡ್ತಾರೆ. ವೀರಮರಣ ಅಂತಲೇ ಹೇಳ್ಬೋದು ಜನರಿದು. ನಾಡು ನುಡಿಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ವೀರ ಕ್ರಾಂತಿಕಾರಿ. ಯಾವುದೇ ಜನರ ಪರವಾಗಿ ಇವರ ಯುದ್ಧ ಇರಲಿಲ್ಲ, ದೇಶ ಮತ್ತು ನೆಲ ಜಲ ಭಾಷೆಗಾಗಿ ಇತ್ತು.
ಅವರ ವೀರ ಮರಣ.
ನಂತರ ಅವರ ಜಾತ್ರೆ ಕೂಡ ಶುರು ಮಾಡ್ತಾರೆ. ತುಂಬ ಪ್ರತಿಯೊಂದೂ ಕೂಡ ಕ್ರಾಂತಿಯ ಮೂಲಕನೇ ಪಡೆದುಕೊಂಡಿದ್ದಾರೆ. ಇದರ ವಿವರ Basavaraj Yadagiri ಯೂಟ್ಯೂಬ್ ಚಾನಲಿಂದ ನಿಮಗೆ ಮಾಹಿತಿ ಸ್ವಲ್ಪ ಮುಟ್ಟಿದೆ ಅಂತ ತಿಳ್ಕೊಳ್ತೀನಿ. ಇನ್ನೂ ಮಾಹಿತಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ.